ಮಾತು
Yes
sir, ಈಗ ಈಗ ಏನೇ ಈಗ ನಾವು ಇಲ್ಲ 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 ನಾವು ಮೊದಲೇ ಹೇಳ್ತೀನಿ ಸರ್, ಒಂದು ನಿಮಿಷ.
ಹಾಂ, ಮುಖ್ಯಮಂತ್ರಿಗಳು ಹೇಳಿ ಕಳಿಸಿದ್ರು ಸರ್, ಲಂಚ ತಗೊಳ್ಳೋದು ಎಷ್ಟು ತಪ್ಪು, ಕೊಡೋದು ಅಷ್ಟೇ ತಪ್ಪು, ಕೊಡಬೇಡಿ ಅಂತ.
ಏನ ಏನಾಗಿದೆ ಅಂದರೆ, ನಾವು ಗುತ್ತಿಗೆ ಸಂಘದ ರಾಜ್ಯ ಅಧ್ಯಕ್ಷನಾಗಿ ನಾನು ಮಾತಾಡ್ತಿದ್ದೀನಿ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತಂದೇಳಿ ನಾವು ಆರೋಪ ಮಾಡಿಲ್ಲ.
ಮತ್ತೆ
ಏನಾಗಿದೆ ಅಂದರೆ, ಅಧಿಕಾರಿಗಳು ಲಂಚ ಲಾಸ್ಟ್ ಗೌರ್ಮೆಂಟ್ಗಿನ್ನ ಈಗಿನ ಗೌರ್ಮೆಂಟು ಅಧಿಕಾರಿಗಳು ಲಂಚ ಜಾಸ್ತಿ ತೊಗೊಳ್ತಿದ್ದಾರೆ ಎಲ್ ಒ ಸಿ ಬಿಡುಗಡೆಗೆ ಮಾತ್ರ.
ಎಸ್,
ತಾವು ದಯಮಾಡಿ ಇದನ್ನು ಕನ್ಸಿಡರ್ ಮಾಡ್ಕೋಬೇಕು. ಯಾಕಂದರೆ I have not allegation forty percent ಅಂತ ನಾನು ಅಲಿಗೇಷನ್ ಮಾಡ್ತಾ ಇಲ್ಲ. but big ಹಿಂದಿನ
no, forty percent allegation ಹಿಂದಿನ ಸರ್ಕಾರದ ಮೇಲೆ ಮಾಡಿದ್ರಿ ಅಂತ.
ನೀವು ಒಂದು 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 ಒಂದು
ಸರ್ಕಾರದಲ್ಲಿತ್ತು. ಹೇಳಿ
ಹಾಂ, ಅದೇ ಅದೇ
ಅಲ್ಲಲ್ಲ,
ಹೇಳಿ
ಅಲ್ಲ ಮಹೇಶ್ವರ್ ಮಹೇಶ್ವರ್ ಒಂದು ನಿಮಿಷ, ಮಹೇಶ್
ಬಿಡ್ರಿ, ನೀವ್ ಯಾಕ್ರಿ ಮಹೇಶ್
ಹಾ
ಮಹೇಶ್ವರ್ ಮಹೇಶ್ ಅವ್ರು
ಆಂಕರ್
ಮಾತಲ್ಲ, ಆಗಲ್ಲ ಆಗಲ್ಲ, clarification
ಮಾತಾಡ. No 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 no
You are not
ಗೊತ್ತಾಯ್ತಾನೆ, ಹಾ ಗೊತ್ತಾಯ್ತಾನೆ.
ಅಲ್ಲ ಅಲ್ಲ ಮಹೇಶ್ವರ್ ಮಹೇಶ್ವರ್ ಗುತ್ತಿಗೆದಾರರ ಸಂಘ,
ಹಾ
ನಾನು ಮುಗಿಸ್
ಗುತ್ತಿಗೆದಾರರ ಪರವಾಗಿ ಗುತ್ತಿಗೆದಾರರ ಸಂಘದವ್ರು ಮಾತ್ರ ಮಾತಾಡ್ಬೇಕು.
ನಾನು ನಾನು ಮುಗಿಸ್ಬಿಡ್ತೀನಿ ಸರ್, ನಾನು ಮುಗಿಸ್ಬಿಡ್ತೀನಿ.
ಎಸ್ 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 ಒಂದು ನಿಮಿಷ ಒಂದು ನಿಮಿಷ.
ಏನು ಗೊತ್ತಾ ಸರ್, ಆಮೇಲೆ ನೀವು ಮಾತಾಡುವಂತ್ರಿ.
ಹಾಂ ಹಾಂ ಹ್ಞೂ
ನಾನೇನು ಹೇಳ್ತಿರೋದು, ಈ ಅಧಿಕಾರಿಗಳು ಈಗಲೂ ಹೇಳ್ತೀನಿ, ಸ್ಪಷ್ಟವಾಗಿ ಹೇಳ್ತೀನಿ ರಾಜ್ಯದ ಜನತೆಗೆ, ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಅಧಿಕಾರಿಗಳು ಲಾಸ್ಟ್ ಎಲ್ ಒ ಸಿ ಬಿಡುಗಡೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಹೇಳಿದರು, ನನ್ನ ಸರ್ಕಾರ ಬಂದರೆ ಯಾವ ಕಾರಣಕ್ಕೂ ಎಲ್ ಒ ಸಿ ಬಿಡುಗಡೆ ನಾನು ಎಲ್ ಒ ಸಿ ಪೇಮೆಂಟ್ ತಗೊಳಲ್ಲ ಅಂತ ಹೇಳಿದರು.
ಹ್ಞೂ
ಇವತ್ತು ಹೇಳ್ತಿದ್ದಾರೆ, ನಾನು ಎಲ್ ಒ ಸಿ ಬಿಡುಗಡೆ ನಾನು ಪೇಮೆಂಟ್ ತಗೊಳೋದಿಲ್ಲ, ತಗೊಳೋದು ಕೊಡೋದು ಕೊಡೋದು ಕೊಟ್ಟರು ತಗೊಳೋದು Sir.
ಎಲ್ ಒ ಸಿ ಅಂದರೆ ಏನು? ಲಾಂಗ್ ಫಾರ್ಮ್ ಏನು ಅದರದ್ದು? L O C long form ಏನು?
ಎಲ್ ಒ ಸಿ ಅಂದರೆ ಹಣ ಬಿಡುಗಡೆ ಪತ್ರ ಅಂತ. ನಾವು ಮಾಡಿರ್ತಕ್ಕಂಥ ನಾವು ಮಾಡಿರ್ತಕ್ಕಂಥ ಕಾಮಗಾರಿಗೆ ಹಣ ಬಿಡುಗಡೆ ಪತ್ರ ಅದಿದೆ.
ಓಕೆ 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 ಹ್ಞೂ
ಅದರಲ್ಲಿ ಏನಾಗಿದೆ, ಲಾಸ್ಟ್ ಟೈಮ್ಗಿನ್ನ ಜಾಸ್ತಿ ಆಗಿದೆ. ಈ ಸರ್ಕಾರದಲ್ಲಿ ಅಧಿಕಾರಿಗಳು ತಗೊಳ್ತಾರೆ, ಆ ದುಡ್ಡು ಎಲ್ಲಿ ಹೋಗುತ್ತೆ ಅನ್ನೋದು ನಮಗೆ ಕ್ವಶನ್ ಆಗ್ಬಿಟ್ಟಿದೆ. ಅಂದರೆ ಡೈ ಯಾರ್ದಾರು ಡೈರೆಕ್ಷನಿಂದ ಹೋಗ್ತಾ ಇದೆಯೋ ಅಥವಾ ಹರಿ ಅಧಿಕಾರಿಗಳು ಅವ್ರನ್ನ ಏನೋ ಮಿನಿಸ್ಟ್ರುಗಳು ಪ್ಲೀಸ್ ಮಾಡೋಕ್ಕೋಸ್ಕರ ಅಧಿಕಾರಿಗಳು ಲಂಚ ತಗೊಳ್ತಾರೋ, ಇದು ನಮಗೆ ಕ್ವಶನ್ ಬೇಕಾಗಿತ್ತು. ಅದು ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ವಿ ಸರ್.
ಹೋದ ಸರ್ಕಾರದಲ್ಲಿ ಹೆಂಗಾಗ್ತಿತ್ತು? ಹೋದ ಸರ್ಕಾರದಲ್ಲಿ ಹೆಂಗಾಗ್ತಿತ್ತು?
ಸರ್, ಹೋದ ಸರ್ಕಾರದಲ್ಲಿ ಹೆಂಗಾಗ್ತಿತ್ತು ಅಂದರೆ ಜನಪ್ರತಿನಿಧಿಗಳು ನೇರವಾಗಿ ಕೇಳ್ತಿರೋರು. ತಾವು ಹೇಳಿದ್ರಿ ಮೊದಲೇ ಒಂದ್ಸರಿ, ಭಾಳ ಮುಖ್ಯವಾದ ಕ್ವಶನ್ನು.
ಹ್ಞೂ
ಬಿಫೋರ್ ವರ್ಕ್ ಆರ್ಡರ್ ಆದ ತಕ್ಷಣ ಪೂಜೆಗೆ ಪೂಜೆ ನೆಪದಲ್ಲಿ ಕೇಳ್ತಾ ಇದ್ರು. ಅದು ನಾವು ಸುಮಾರು ಸರಿ ನಾವು ಅಬ್ಜೆಕ್ಷನ್ ಮಾಡ್ತಿದ್ವಿ. ಈಗೇನಾಗಿದೆ ಅಂದರೆ ಬುದ್ಧಿವಂತರಿದ್ದಾರೆ ಇವರು, ಅಧಿಕಾರಿ ಹಂಗೆ ಕೇಳ್ತಾ ಇಲ್ಲ, ಜನಪ್ರತಿನಿಧಿಗಳು ಥ್ರೂ ಇದ್ರ ಮುಖಾಂತರ ಅಧಿಕಾರಿಗಳ ಮುಖಾಂತರ ಕೇಳ್ತಾರೆ ಅನ್ನೋ ಒಂದು ನಮ್ಮ ಭಾವನೆ. ಇಲ್ಲ ಅಧಿಕಾರಿಗಳು ಇಷ್ಟು ಧೈರ್ಯ ಕೊಟ್ಟಾರೆ ಯಾರು, ಅಧಿಕಾರಿಗಳು ಹಿಂಗೆ ಕೇಳು ಅಂತ ಹೇಳ್ದಾರೆ ಯಾರು, ಇದು ನಮಗೆ ಕ್ವಶನ್ ಆಗಿದೆ. ಆಮೇಲೆ ಮೋರವರು ನಮ್ದೊಂದು ಪಾತ್ರ ಇಟ್ಕೊಳ್ಳಿ, ಮೂರು ವರ್ಷದಿಂದ
ಸರ್, ಸುಮ್ಮನೆ ಜನರ ಜನರಲ್ ನಾಲೆಜ್ ಕೇಳ್ತಾ ಇದ್ದೀನಿ. ಒಂದು ಕೋಟಿ ಕಾಮಗಾರಿ, ಒಂದು ಕೋಟಿ ರೂಪಾಯಿಯ ಕಾಮಗಾರಿ ಅಂದರೆ ಲಂಚಕ್ಕೆ ಅಂತ ಎಷ್ಟು ಹೋಗುತ್ತೆ?
ಎಸ್ ಸರ್ ಸರ್ ಅದು ಲಂಚಕ್ಕೆ ಅಂದರೆ ಏನಾಗ್ತಿದೆ ಗೊತ್ತಾ ಸರ್, ಅದು ಒಂದೊಂದು ಫೇಸಲ್ಲಿ ನಾನು ಹೇಳ್ತಿರೋದು ಈಗ ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಸರ್ ಪರ್ಟಿ ಅಲ್ಲ ಪರ್ಟಿಕ್ಯುಲರ್ ವಿಚಾರದಲ್ಲಿ ಹೇಳ್ತಿದ್ದೀನಿ.
ಓಕೆ, ಡಿಗ್ನಿಫೈಡ್ ಆಗಿ ಕೇಳೋಣ, ಕಮಿಷನ್ ಎಷ್ಟು ಹೋಗುತ್ತೆ ಡಿಗ್ನಿಫೈಡ್ ಆಗಿ ಕೇಳೋಣ. ಹ್ಞೂ
ನಾವು ಪರ್ಟಿಕ್ಯುಲರ್ ವಿಚಾರದಲ್ಲಿ ಯಾವ್ದು ರೀತಿಲಿ ಹೇಳ್ತಿದ್ದೀನಿ ಅಂದರೆ ಹಣ ಬಿಡುಗಡೆ ವಿಚಾರದಲ್ಲಿ ಮಾತ್ರ ಲಂಚ ನಡೀತಿದೆ ಅಂತ ಹೇಳ್ತೀನಿ ಹೊರತು ಬೇರೆ ವಿಚಾರದಲ್ಲಿ ಆಗ್ತಿದೆ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ. ಹ್ಞೂ
ದಯಮಾಡಿ, ಯಾಕೆ ಅಂದರೆ ಇವತ್ತು ಸ್ಪಷ್ಟವಾಗಿ ಅಧಿಕಾರಿಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಚೀಫ್ ಇಂಜಿನಿಯರ್ಸ್ ಆಗಿದ್ದರು, ಸೆಕ್ರೆಟರಿಗಳಾಗಿರ್ಬೋದು, ಎಲ್ಲ ಇಲಾಖೆಗಳು ಅವರೆಲ್ಲ ಏನಾಗ್ತಿದೆ ಅಂದರೆ ಈ ಹಣ ಬಿಡುಗಡೆಗೆ ಮೂರು ವರ್ಷದ ಪೇಮೆಂಟಿಗೂ ನಾವು ಕಮಿಷನ್ ಕೇಳ್ತಾ ಇದ್ದಾರೆ.
ಹ್ಞೂ
ಎಲ್ಲಿಂದ ಹೋಗ್ಬೇಕು ಕಾಂಟ್ರಾಕ್ಟ್ರುಗಳು? ಏನು ಗತಿ ಆಗ್ಬೇಕು ಕಾಂಟ್ರಾಕ್ಟ್ರುಗಳು? ಮೂರು ವರ್ಷದ ಪೇಮೆಂಟ್ ಅಂದರೆ ಒಡವೆ, ವಸ್ತ್ರ, ಹಣ ಎಲ್ಲ ಬ್ಯಾಂಕಲ್ಲಿ ಅಡ ಇಟ್ಟಿರ್ತೀವಿ ನಾವು. ಕ್ವಾಲಿಫೈಡ್, ನಾವೇನು ಗೊತ್ತಾ, ಪ್ರೆಸ್ಟೀಜಿಯಸ್ ಕಾಂಟ್ರಾಕ್ಟ್ರು ಅನ್ನೋರು ಇವತ್ತು ನಾವು ಬ್ಯಾಂಕಲ್ಲಿ ನಮ್ಮನ್ನು ಮಾತಾಡ್ಸೋದಿಲ್ಲ. ಸಂಬಂಧಿಕರ ಹತ್ರ ಇಸ್ಕೊಂಡಿರೋ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ, ಫ್ರೆಂಡ್ಸ್ ಹತ್ರ ಇಸ್ಕೊಂಡಿರ್ತಕ್ಕಂಥ ದುಡ್ಡನ್ನ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಅದಕ್ಕೂ ನಮ್ಮ ಏನು ಗೊತ್ತಾ, ಫಾರ್ ಎಕ್ಸಾಂಪಲ್ ಒಂದು ಕೋಟಿ ರೂಪಾಯಿ ಸರ್
ನೀವು ಎಮ್ ಜಿ ಮಹೇಶ್ ಕಡೆ ಕೈ ತೋರಿಸಿ ಹೇಳ್ಬೇಡಿ, ಫ್ರೆಂಡ್ಸ್ ಹತ್ರ ತಗೊಂಡ್ರೆ ದುಡ್ಡು ಇಸ್ಕೊಳಕ್ಕಾಗಲ್ಲ.
ಇಷ್ಟ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ನಾವು ಕೇಳ್ತಿರೋದು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಿಷ್ಟೇ, ಸ್ವಾಮಿ ನಿಮ್ಮಲ್ಲಿ ಇದೆ ಪರ್ಸೆಂಟೇಜ್ ಇದೆ, ದಯಮಾಡಿ ಇದು ಮಾಡಿ ಅಂತ.
ಓಕೆ. ಹ್ಞೂ
ಅವ್ರು ಕರೆದು ಬುದ್ಧಿ ಹೇಳ್ತೀನಿ ಅಂತ ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಚಿ ಅದು ಇನ್ನೂ ಮುಂದುವರೆದು ಉಪಮುಖ್ಯಮಂತ್ರಿಗಳು ನಾನು ಹನ್ನೊಂದನೇ ತಾರೀಕಿಗೆ ಕರೆದ್ಬಿಟ್ಟು ನಾಲ್ಕು ನಿಗಮಗಳದ್ದು, ನಾಲ್ಕು ನಿಗಮ K N L, V G N L, ಆಮೇಲೆ ಕಾವೇರಿ ನಿಗಮ, ಕೃಷ್ಣ ಬೇಸಿನ್ ನಿಗಮ, ಅವ್ರನ್ನೆಲ್ಲ ಕರೆದ್ಬಿಟ್ಟು ಎಮ್ ಡಿಗಳು ಕರೆದ್ಬಿಟ್ಟು ಹನ್ನೊಂದನೇ ತಾರೀಕು ಅವರೇ ನಮ್ಮ ಎದುರುಗಡೆನೇ ಫೋನಲ್ಲಿ ಮಾತಾಡ್ಬಿಟ್ಟು ಹನ್ನೊಂದನೇ ತಾರೀಕು ಬನ್ನಿ, ನಾವು ಕೂಲಂಕುಷ ಚರ್ಚೆ ಮಾಡಬೇಕು ಅಂತ ಹೇಳಿದರು. ಹಿಂಗಿದ್ದಾಗ ನಾವು ಅದಕ್ಕೆ ಇವತ್ತು ಅಷ್ಟೇ ಆಯಿತು. ಅವ್ರಿಗೆ ನಿಜವಾಗ್ಲೂ ನಾನು ಕೃತಜ್ಞತೆ ಬಯಸೋಕೆ ಇದು ಮಾಡ್ತೀನಿ. ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡ್ರು ಒಂದು. ಎರಡನೇದೇನಾಗಿದೆ, ನಮ್ಮಲ್ಲಿ ಈ ಸಣ್ಣ ಕಂಟ್ರಾಕ್ಟ್ರುಗಳು ಭಾಳ ಜನ. ನಮ್ಮ ಕಂಟ್ರಾಕ್ಟ್ರ್ ನಮ್ಮ ಕರ್ನಾಟಕದಲ್ಲಿ ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರು ತುಂಬ ಜನ ಇದ್ದಾರೆ.
ಹ್ಞೂ ಎಸ್.
ಐವತ್ತು ಲಕ್ಷ ಪೇಮೆಂಟ್ ಬಂದುಬಿಟ್ರೆ ಕಣ್ಣಿಗೆ ಹೊತ್ಕೊಂಡಿರ್ತಾರೆ ಅವರು. ಬ ಇರೋ ಅಟ್ಲೀಸ್ಟ್ ಸಾಲ ತೀರಿದ್ರೆ ಸಾಕಪ್ಪ ಅನ್ನೋ ಒಂದು ಮಟ್ಟದಲ್ಲಿ ಇದ್ದಾರೆ. ಆದರೆ ನಾನು ಸರ್ಕಾರಕ್ಕೆ ಏನಪ್ಪ ನಾನು ಹೇಳಲಿಕ್ಕೆ ಇಚ್ಛೆ, ಈ ನಿಮ್ಮ ಮುಖಾಂತರ ನಾನು ಮಾಧ್ಯಮನೇ ಯಾಕೆಂದರೆ ನೀವೇ ಅಲ್ಲಿ ಕರೆಕ್ಟ್ ಡಿಸೈಡಿಂಗ್ ಫ್ಯಾಕ್ಟ್ರು. ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ, ತಾವು ದಯಮಾಡಿ ಇರ್ತಕ್ಕಂಥ ಕಮಿಷನ್ ಇರೋದು ನಿಜ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ದಯವಿಟ್ಟು ಅದನ್ನು ಕಡಿಮೆ ಮಾಡಿಸಿ ಅಥವಾ ಹೋಗ್ಲಾಡಿಸಿ.
ಹ್ಞೂ
ಹೋಗ್ಲಾಡ್ಸೋಕ್ಕಂತೂ ಸಾಧ್ಯ ಇಲ್ಲ ನೀವು, ಯಾಕಂದರೆ ಎಲ್ಲರೂ ಹಿರಿಯರಿದ್ದೀರ. ಅಟ್ಲೀಸ್ಟ್ ಅಫೋರ್ಡಬಲ್ ಇದ್ದರೆ we are ready.
Manjunath ಅವ್ರು, ನನಗೆ ನನಗೆ ನಿಮ್ಮ ಸಂಕಟ ಅರ್ಥ ಆಗತ್ತೆ ರೀ, ಒದ್ದಾಟ ಅರ್ಥ ಆಗತ್ತೆ. ಒಂದು ಒಂದು ಮಾತು ಜಾಸ್ತಿ ಆಡ್ತಾ ಆಡಿದ್ರೆ ಏನು ಸಮಸ್ಯೆನೋ ಏನೋ ಅನ್ನೋ ಥರದಲ್ಲಿ ನೀವು ಅಳೆದು ತೂಗಿ ಮಾತಾಡ್ತಿದ್ದೀರಿ.
Yes sir.
ಸ್ಪೆಸಿಫಿಕ್ಕಾಗಿ ಕೇಳ್ತಾ ಇದ್ದೀನಿ, ಒಂದು ಕೋಟಿ ರೂಪಾಯಿಯ ಕಾಮಗಾರಿ ಎಲ್ಲೋ ರೋಡೋ ಚರಂಡಿನೋ ಏನೋ ಒಂದು ಆಗ್ತಾ ಇದೆ, ಆ್ಯಕ್ಚುಲ್ ಕಾಮಗಾರಿ ಎಷ್ಟರದಾಗಿರುತ್ತಲ್ಲಿ?
ಸರ್, ಒಂದು ಕೋಟಿ ರೂಪಾಯಿ ಪೆಂಡಿಂಗ್ ಬಿಲ್ ಹೇಳ್ತೀನಿ ನಾನು, ಈಗ ಪ್ರೆಸೆಂಟ್ ಕಾಮಗಾರಿದು ಹೇಳ್ತಿಲ್ಲ, ಹೇಳ್ತೀನಿ ಅಲ್ಲಿಗೆ
ಅಲ್ಲ,
ಇಲ್ಲ, ಅವರು ನಾರ್ಮಲಿ ಒಂದು ಕೆಲಸ ಕೇಳ್ತಾರೆ
ಬರ್ತೀನಿ. ಅದೇ ಅದೇ ಹೇಳ್ತೀನಿ ಹೇಳ್ತೀನಿ ಸರ್.
ಎಷ್ಟು ಕಮಿಷನ್ ಹೋಗುತ್ತೆ?
ಒಂದು ಕೋಟಿ ಪೆಂಡಿಂಗ್ ಬಿಲ್ಗೆ ಅಧಿಕಾರಿಗಳು ಹಣ ಬಿಡುಗಡೆ ಮಾಡಲಿಕ್ಕೆ, ಒಂದು ಕೋಟಿ ರೂಪಾಯಿ ನಾವು ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ಮಿನಿಮಮ್ ಮಿನಿಮಮ್ ಏಯ್ಟ್ ಪರ್ಸೆಂಟ್ ಕೇಳ್ತಾ ಇದ್ದಾರೆ.
ಹಾಂ,
ನೋಡಿ, ಒಂದು ಕೋಟಿ ರೂಪಾಯಿ ಕೆಲಸ ಆಗಿರ್ತದೆ.
ಓಕೆ, ಎಂಟು ಪರ್ಸೆಂಟ್ ಅಧಿಕಾರಿಗಳಿಗಾಯಿತು.
ಒಂದು ಕೋಟಿ ರೂಪಾಯಿ ಅಧಿಕಾರಿಗಳು ಕೇಳ್ತಾರೆ.
ಒಂದು ಒಂದು ನಿಮಿಷ ನಾಗರಾಜ್ ಅದು ನಾಗರಾಜ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.